ಅದು ಅಭ್ಯರ್ಥಿಗಳು ರಾಮೋಜಿಗೌಡರು ಬೆಂಗಳೂರು ಗ್ರಾಜ್ಯುಯೇಟ್ ಕಾನ್ಸ್ಟಿಟ್ಯೂನ್ಸಿ, ಮರಿತಿಬ್ಬೇಗೌಡರು ಟೀಚರ್ಸ್ ಕಾನ್ಸ್ಟಿಟ್ಯೂನ್ಸಿ, ಮತ್ತು DT Srinivasu ಇವರು ಟೀಚರ್ಸ್ ಕಾನ್ಸ್ಟಿಟ್ಯೂನ್ಸಿ, ಮತ್ತು ಮಂಜುನಾಥ್ ಕೊಡಗು, ಐನೂರು ಮಂಜುನಾಥ್ ಅವರು ಚಂದ್ರಶೇಖರ್ ಪಾಟೀಲರು ನಮ್ಮ ಪಕ್ಷದ ಅಭ್ಯರ್ಥಿಗಳು. ಮಾಧ್ಯಮದ ಮುಖಾಂತರ ಎಲ್ಲ ಪದವೀಧರರಿಗೆ ಮತ್ತು ಟೀಚರ್ಸ್ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಯಾರ್ಯಾರು ಅಧಿಕೃತವಾಗಿ ಅವರು ವೋಟರ್ ಲಿಸ್ಟಲ್ಲಿ ಹೆಸರಿರಬೇಕು, ಇಲ್ಲದೇ ಇರ್ತಕ್ಕಂಥ ನಾವೇನು ಮಾಡೋಕ್ಕಾಗಲ್ಲ. ಎಲ್ಲ ಮತದಾರರಲ್ಲಿ ನಮ್ಮ 6 ಅಭ್ಯರ್ಥಿಗಳನ್ನು ಆರಿಸಿ ಕಳಿಸಿ ಅಂತ ನಾನು ಈ ಸಂದರ್ಭದಲ್ಲಿ ಕೇಳಿ, ಮತ್ತು ನಮ್ಮ ರಾಮೋಜಿಗೌಡರ ಬಗ್ಗೆ ನಿನ್ನೆನೋ ಮೊನ್ನೆನೋ ಅಲ್ಲೆಲ್ಲೋ ಅಪಪ್ರಚಾರ ಮಾಡಿದ್ದಾರೆ. ರಾಮೋಜಿಗೌಡರು ಏನೋ ಮಹಾರಾಷ್ಟ್ರದವರು, ಆಮೇಲೆ ಎಲ್ಲೋ ಬೆಳಗಾಮಲ್ಲಿದ್ದರು ಅಂತೆಲ್ಲ. ಅಂದರೆ ಸೋತೋಗೋವಾಗ ಏನಾಗುತ್ತೆ, ಈ ರೀತಿ ಎಲ್ಲ ಕೆಟ್ಟ ಒಂದು ಇದೆಲ್ಲ ಬರುತ್ತೆ, ಏನು ಬುದ್ಧಿ, ಕೆಟ್ಟ ಬುದ್ಧಿ ಬರುತ್ತೆ. ಸೋತೋಗ್ತೀವಿ ಅಂತ ಗೊತ್ತಾಗಿದೆ, ಏನಾದರೂ ಮಾಡಿ ರಾಮೋಜಿಗೌಡರಿಗೆ ಕೆಟ್ಟ ಹೆಸರು ತರಬೇಕು ಅಂತ ಈ ರೀತಿ ಅಪಪ್ರಚಾರ ಮಾಡ್ತಾ ಇದ್ದಾರೆ.
ನಮಸ್ಕಾರ. ಬೆಂಗಳೂರು ಪದವೀಧರ ಕ್ಷೇತ್ರದ ಚುನಾವಣೆಯ ಈ ಒಂದು ಸಂದರ್ಭದಲ್ಲಿ ತಮ್ಮೆಲ್ಲರನ್ನ ಕರೆದು ನಿಮ್ಮ ಮುಖಾಂತರ ನಾನು ಮನವಿ ಮಾಡೋದು ಮತ್ತು ನನಗೆ ನಿನ್ನೆ ಒಬ್ಬ ಹಿರಿಯ ರಾಜಕಾರಣಿ ನನ್ನ ಬಗ್ಗೆ ಮಾತಾಡಬೇಕು, ಸ್ಪಷ್ಟನೆ ಕೊಡಬೇಕು ಅಂತ ನನ್ನ ಇವತ್ತಿನ ಪಕ್ಷದ ಮುಖಂಡರನ್ನು ವಿನಂತಿ ಮಾಡಿಕೊಂಡಾಗ ಈ ಒಂದು ಪತ್ರಿಕಾಗೋಷ್ಠಿಯನ್ನು ನಡೆಸ್ತಾ ಇದ್ದಾರೆ. ಹಾಗಾಗಿ ತಮ್ಮೆಲ್ಲರೂ ಸ್ವಾಗತವನ್ನು ಬಯಸ್ತಾ, ನನ್ನ ಹೆಸರು ರಾಮೋಜಿಗೌಡ ಅಂತ, ನನ್ನ ತಂದೆ ಹೆಸರು ನಾರಾಯಣಗೌಡ ಅಂತ ಹೆಸರು, ನಮ್ಮ ತಾತನ ಹೆಸರು ಮುನಿವೆಂಕಟೇಗೌಡ. ನಾನು ಚಿಂತಾಮಣಿ ತಾಲೂಕಿನ ಯಗಕೋಟೆ ಪಂಚಾಯಿತಿಯ ಮನಿಗನಹಳ್ಳಿ ಗ್ರಾಮದಲ್ಲಿ ಜನಿಸಿದವನು. ಒಟ್ಟು 9 ಜನ ನಾವು ಕುಟುಂಬದ ಸದಸ್ಯರು. ಮೊದಲನೆಯವರು ರಾಮೇಗೌಡ ಅಂತ, ಎರಡನೆಯವರು ವೆಂಕಟೇಗೌಡ, ಮುನೇಗೌಡ, ಶ್ಯಾಮೇಗೌಡ, ಶಿವರಾಮೇಗೌಡ ಮತ್ತು ಆರನೆಯವರು ನಾವು ಟ್ವಿನ್ಸ್ ಆಗಿಬಿಟ್ಟಿದ್ವಿ. ಟ್ವಿನ್ಸ್ ಆಗಿಬಿಟ್ಟಿದ ಮೇಲೆ ರಾಮ ಮತ್ತು ಲಕ್ಷ್ಮಣ ಅಂತ ಇಟ್ಟಿದ್ರು. ಲಕ್ಷ್ಮಣ ಅನ್ನೋ 14 ವರ್ಷ ತೀರ್ಕೊಂಡ ಮೇಲೆ ನನಗೆ ರಾಮೋಜಿ ಅಂತ ಹೆಸರಿಟ್ರು. ಇಂಥ ಕುತಂತ್ರಿಗಳು ಬರುತ್ತಾರ ಅಂತ ಏನೋ ಗೊತ್ತಿಲ್ಲ, ನನಗೆ ಚೆನ್ನಾಗಿ ಜ್ಞಾಪಕ ಇದೆ. 1ನೇ ಕ್ಲಾಸಲ್ಲಿ ನಮ್ಮ ಟೀಚರ್ ಹೇಳ್ತಾ ಇದ್ರು, ನಿನಗೆ ರಾಮೋಜಿ ಅಂತ ಇಟ್ಟಿದ್ದಾರೆ, ಮರಾಠಿ ಅಂತ ಅಂದ್ಬಿಡ್ತಾರೆ ಅಂತೇಳಿ ರಾಮೋಜಂ ಅಂತ ಹೆಸರಿಟ್ರು ನನಗೆ. ಇದು ಬರ್ತಾ ಬರ್ತಾ ರಾಮೋಜಿಗೌಡ ಅಂತ ಕರೀತಾರೆ, ರಾಮೇಗೌಡ ಅಂತ ದೊಡ್ಡವರಿದ್ರು ಫಸ್ಟು, ಆರನೇ ನಾನು ರಾಮೋಜಿಗೌಡ ಅಂತ ಕರೀತೆ. ಬಟ್ ದಾಖಲೆ ಎಲ್ಲ ರಾಮೋಜಂ ರಾಮೋಜಂ ಅಂತ ಬರ್ತಾ ಇತ್ತು. ಸನ್ಮಾನ್ಯ ಈಗಿನ KPCC ಅಧ್ಯಕ್ಷರು ಮತ್ತು ಸನ್ಮಾನ್ಯ DK Shivakumar Saheb ಹೇಳಿದ್ರು, ನಿಮ್ಗೆ ಹೆಸರು ರಾಮೋಜಿಗೌಡ ಅಂತಾರೆ, ಬಟ್ ದಾಖಲೆಯಲ್ಲಿ ರಾಮೋಜಮ್ಮ ಅಂತಿದೆ ಅಂತ ಹೇಳಿ ಅವರು ನನಗೆ ಇನ್ಸ್ಟಿಟ್ಯೂಟ್ ಮಾಡಿ ರಾಮೋಜಿಗೌಡ ಅಂತ ನಾನು ಎಲ್ಲ ದಾಖಲೆಗಳನ್ನು ಈಗ ಮಾಡಿದೆ. ಆದ್ರೆ ಇವತ್ತು ಪ್ರಚಾರ ಮಾಡುವಂತ ಸಂದರ್ಭಗಳಲ್ಲಿ ನನಗೆ ಈ ಒಂದು ಒಂದರಲ್ಲಿ ಅಲ್ಲ, ನಮ್ಮ ಏನು ಆಪೋಸಿಟ್ ಕ್ಯಾಂಡಿಡೇಟು ಸುಮಾರು ಕಡೆಗಳಲ್ಲಿ ಹೋಗ್ಬಿಟ್ಟು ಇವರು ನಮ್ಮ ಗೌಡ ಅಲ್ಲ, ಇವನು ಮರಾಠಿಯವನು, ಒಂದ್ಸರಿ ಮರಾಠಿ ಅಂತಾನೆ, ಒಂದ್ಸರಿ ಆಂಧ್ರದವನು ಅಂತಾನೆ, ಒಂದ್ಸರಿ ತಮಿಳ್ನಾಡವರು ಅಂತಾರೆ. ನಮ್ದು ಜಾತ್ಯತೀತ ರಾಷ್ಟ್ರ, ಎಲ್ಲ ಜಾತಿ ಧರ್ಮಗಳನ್ನ ಸಮಾನವಾಗಿ ಕಾಣುವಂತ ರಾಷ್ಟ್ರ. ಅದು ವಿಶೇಷವಾಗಿ ಈ ಕಾಂಗ್ರೆಸ್ ಪಕ್ಷ ಅದನ್ನು ಪಾಲಿಸ್ಕೊಂಡು ಬರ್ತಾ ಇದೆ. ನಾನು ಬರೀ ಇವತ್ತು ನನ್ನ ಜಾತಿ ಬಗ್ಗೆ ಯಾಕೆ ಮಾತಾಡ್ತಾ ಇದ್ದೀನಿ, ನನ್ನ ಊರಿನ ಬಗ್ಗೆ ಅಂದ್ರೆ ನನ್ನ ಸ್ವಾಭಿಮಾನ. ನಾವು ಯಾವುದೇ ದೇಶಕ್ಕೆ ಬೇರೆ ರಾಷ್ಟ್ರಗಳಿಗೆ ಹೋದಾಗ ಏನಂತ ಹೇಳಿದ್ರೆ ನಾವು ಭಾರತೀಯರು ಅಂತೇವೆ. ನಮ್ಮ ಭಾರತ ದೇಶದ ಬಗ್ಗೆ ಯಾರಾದ್ರೂ ಮಾತಾಡ ನಾವು ಸುಮ್ಮನೆ ಇರಲ್ಲ. ಅದೇ ರೀತಿಯಾಗಿ ನನ್ನ ಜಾತಿ ಬಗ್ಗೆ, ನನ್ನ ಊರಿನ ಬಗ್ಗೆ ಯಾರು ಮಾತ್ರ ನಾವು ಸ್ಪಷ್ಟನೆ ಕೊಡಲೇಬೇಕಾಗ್ತದೆ. ಇವತ್ತೇನು ಪಕ್ಷ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷ ನಮ್ಮನ್ನು ಒಂದು ವರ್ಷದಿಂದ ಗುರುತಿಸಿದೆ. ನಾವು ಸಹ ಇದ್ರ ಬಗ್ಗೆ ಕೆಲಸ ಮಾಡ್ಕೊಂಡ್ ಬರ್ತಾ ಇದೀವಿ. ಒಂದು ಮತದಾರರಲ್ಲಿ, ಪದವೀಧರರಲ್ಲಿ ಒಂದು ಅವೇರ್ನೆಸ್ ಮಾಡಿದ್ವಿ. ಇವತ್ತು ಅತ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿ ಎನ್ರೋಲ್ ಆಗಿದ್ದಾರೆ. ಹಾಗಾಗಿ ಎಲ್ಲ ಒಂದು ಕಡೆ ಇವ್ರು ಹೋದ ಕಡೆಯಲ್ಲೆಲ್ಲ ಇವ್ರಿಗೆ ಟಿಕೆಟೇ ಕೊಡಬಾರ್ದು ಅಂತ ಭಾರತೀಯ ಜನತಾ ಪಕ್ಷ ಡಿಸೈಡ್ ಮಾಡಿತ್ತು. ಬೇರೆಯವರು ಕೊಡ್ತಾರೆ ಅಂತೇಳಿ ಇವ್ರು ಎಲ್ಲೂ ಮತದಾನಕ್ಕೆ ಎನ್ರೋಲ್ಮೆಂಟ್ಗೂ ಬಂದಿಲ್ಲ, ಎಲ್ಲೂ ಬಂದಿಲ್ಲ. ಕೊನೇ ಒಂದು ವಾರದಲ್ಲಿ ಇವ್ರು ಅನೌನ್ಸ್ ಮಾಡ್ತು. ಹಾಗಾಗಿ ಎಲ್ಲೋ ಇದಕ್ಕೆ ಸಾಧ್ಯ ಇಲ್ಲ ಅಂತೇಳಿ ಏನಾದ್ರೂ ಮಾಡಿ ಇವ್ರ ಮೇಲೆ ಕೇಸ್ ಹಾಕ್ಬೇಕು, ಇವ್ರ ಜಾತಿ ಅದು, ಇವ್ರ ಊರು ಇದು ಅಂತೇಳಿ ನನಗೆ ಬಗ್ಗೆ ಅಪಪ್ರಚಾರ ಮಾಡ್ತಾ ಇದ್ದಾರೆ. ಹಾಗಾಗಿ ನಾನಿವತ್ತು ನನ್ನ ಬಗ್ಗೆ ಮನವಿಯನ್ನು ಮಾಡೋದ್ರ ಜೊತೆಗೆ ಸ್ಪಷ್ಟನೆ ಕೊಡ್ಲೇಬೇಕು. ನನಗೆ ಇದು ಆದ್ಮೇಲೆ ತುಂಬಾ ನೋವಾಯ್ತು. ಯಾಕಂದ್ರೆ ನಿಮ್ಮ ತಂದೆ ತಾಯಿ ಬಗ್ಗೆ, ನಿಮ್ಮ ಊರಿನ ಬಗ್ಗೆ, ನಿಮ್ಮ ದೇಶದ ಬಗ್ಗೆ, ನಿಮ್ಮ ಜಾತಿ ಬಗ್ಗೆ ಯಾರನ್ನ ಮಾತಾಡಿದಾಗ ಎಲ್ಲೋ ಒಂದ್ಸರಿ ಮನಸ್ಸು ನೋವಾಗ್ತದೆ. ಮತ್ತು ನಾನು ಬರೀ ಇದೇ ಕೆಲಸ ಮಾಡಕ್ಕಾಗೋಗ್ತಾ ಇದೆ. ಹೌದಾ ಸರ್ ಹಿಂಗಂತೆ, ಹೌದಾ ಸರ್ ಹಿಂಗಂತೆ ಅಂತ. ಚುನಾವಣೆ ಸಂದರ್ಭ ನಾನು 36 MLA ಕ್ಷೇತ್ರ, ಪ್ರತಿಯೊಬ್ಬ 1,20,000 ಮತದಾರರನ್ನು ನಾನು ಭೇಟಿ ಮಾಡಬೇಕು. ಅದನ್ನು ನಾನು ಮಾತಾಡೋದು ಬಿಟ್ಟು, ಅದನ್ನು ವಿನಂತಿ ಮಾಡ್ಕೊಳ್ಳೋದು ಬಿಟ್ಟು, ಇವ್ರು ಮಾಡುವಂತ ಅಪಪ್ರಚಾರಗಳಿಗೆ ನನ್ನ ಸ್ನೇಹಿತರು, ಹಿತೈಷಿಗಳು ಫೋನ್ ಮಾಡಿ ಯಾಕೆ ಏನು ಏನು ಅಂದಾಗ ಯಾವ ರೀತಿ ಉತ್ತರ ಕೊಡೋಕ್ಕಾಗುತ್ತೆ? ಹಾಗಾಗಿ ಇವತ್ತು ನಾನು ಕಂಪ್ಲೀಟ್ ಆಗಿ ನಾನೇನು ಮಾತಾಡ್ತಾ ಇದ್ದೀನಿ, ನನ್ನ ಹತ್ರ ದಾಖಲೆಗಳಿದ್ದಾವೆ. ಇಲ್ಲಿ ನೋಡ್ರಿ, ನಾರಾಯಣಗೌಡ, ಸನ್ ಆಫ್ ನಾರಾಯಣಗೌಡ ಅಂತ. ನಮ್ಮ ತಂದೆ ಗೊತ್ತಿಲ್ಲ, ನಾನು MLC ನಿಂತು, ನಾನು ಒಂದು ಬಡ ಕುಟುಂಬದಿಂದ, ಒಂದು ಗ್ರಾಮೀಣ ಪ್ರದೇಶದಿಂದ ಬಂದಿರತಕ್ಕಂಥನು. ಮುಖ್ಯೋಪಾಧ್ಯಾಯರು, ಸರ್ಕಾರಿ ಪ್ರೌಢಶಾಲೆ ಯಗವಕೋಟೆ. ಈ ನೋಡ್ರಿ, ಯಾವಾಗಲೂ ಎತ್ತಿಟ್ಟ 30-40 ವರ್ಷ ಹಿಂದೆ, 30 ವರ್ಷ ಹಿಂದೆ ಎತ್ತಿಟ್ಟಿದ್ದೆ ನಾನು. ಇದು ಇವತ್ತು ಹುಡುಕಿ ಹುಡುಕಿ ತಗೊಂಡ್ಬಂದಿದ್ದಾಯ್ತು. ಸರ್ಕಾರಿ ಪ್ರೌಢಶಾಲೆ ಯಗವಕೋಟೆ, ಚಿಂತಾಮಣಿ ತಾಲೂಕು. ನನ್ನ ಪ್ರೌಢ ಶಿಕ್ಷಣ, ಇನ್ನು ಪ್ರಾಥಮಿಕ ಶಿಕ್ಷಣಕ್ಕೆ ಯಾವುದೇ ದಾಖಲೆ ಇರಲ್ಲ. ನಂದು TC ಇದರಲ್ಲಿದೆ. ನಾನು ಕಾಲೇಜ್ ಓದಿದ್ದು PUC ಚಿಂತಾಮಣಿಯಲ್ಲಿ.